ಹೆಸರು ಅದಕ್ಕೆ ಹೆಸರು ಕೆಡ್ಸ್ಕೊಂಡೆ ಎರಡು ಸಾವಿರದ ಹದಿನೆಂಟರಲ್ಲಿ ಸೋತಿದ್ದ ಇದ್ರ ಅದ್ರ ಎದ್ರ ಹೆಸರು ಕೆಟ್ಟಿಸ್ಕೊಂಡಿದ್ರಲ್ಲೇ ವಾಪಸ್ ಬದಾಮಿಂದ ಇಲ್ಲಿ ಓಡಿ ಬಂದಿದ್ದ ಇವೆಲ್ಲ ಮಾತಾಡ್ಬಾರ್ದು ಹಿರಿಯ ರಾಜಕಾರಣಿ ಅವರು ಅವರು ಅವ್ರ ಬಗ್ಗೆನೂ ನನಗೆ ಹೇಳ್ತಾ ಹೋಗ್ಲ ಹಾಂ ಅವ್ರಿಗೆ ಅವ್ರ ಚುನಾವಣೆಯಲ್ಲಿ ಎಷ್ಟು ಚುನಾವಣೆಯಲ್ಲಿ ಸೋತಿದ್ದಾರೆ ನನಗೆ ಬಿಡಿ ಟಿಕೆಟ್ ಕೊಟ್ಟು ಹೆಸರು ಕೆಡಿಸ್ಕೊಂಡ್ರೆ ಟಿಕೆಟ್ ಕೊಟ್ಟಾದ ಮೇಲೆ ಗೆಲ್ತಿನ ಸೋಲ್ತಿನ ಅದರ ಮೇಲೆ ನಿಂತಾಗುತ್ತೆ ಒಬ್ಬ ಮನುಷ್ಯನ ಗೆಲುವು ಸೋಲಿದೆಯಲ್ಲ ಅವನ ಬಗ್ಗೆ ಜನ ಏನು ಅಭಿಪ್ರಾಯ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ತಿ ತೋರಿಸುತ್ತೆ ಸಿದ್ದರಾಮಯ್ಯ ಜೀವನದಲ್ಲಿ ಹೆಸರಿ ಸೋತಾರೆ ಎಂ ಪಿ ಎಲೆಕ್ಷನ್ ಸೋತಾರೆ ಎಮ್ ಎಲ್ ಎಲೆಕ್ಷನಲ್ಲಿ ಸೋತಾರೆ ಎಷ್ಟು ಎಲೆಕ್ಷನಲ್ಲಿ ಸೋತಿಲ್ಲ ಸುಮ್ಮನೆ ಈ ಥರ ಮಾತಾಡಬಾರ್ದು ಅವರು ಹಿರಿಯ ನಾಯಕರಿದ್ದಾರೆ ಅವರಿಗೂ ನಮ್ಗೆ ನಮಿಗೂ ರಾ ಸೈದ್ಧಾಂತಿಕ ವಿರೋಧಗಳ ಹೊರತಾಗಿ ಸಿದ್ದರಾಮಯ್ಯನವ್ರ ಬಗ್ಗೆನೂ ಕೂಡ ನಂಗೆ ಅಪಾರವಾದಂಥ ಗೌರವ ಇದೆ ಅವ್ರ ಬಗ್ಗೆನೂ ಪ್ರೀತಿ ಇದೆ ಅವ್ರು ಅವರಿಗೂ ನನ್ನ ನಾನು ಮೈಸೂರಿನ ಒಬ್ಬ ನಾಗರಿಕನಾಗಿ ನಾನು ಅವ್ರ ಬಗ್ಗೆ ನಮ್ಮ ಭಾಗದ ಮುಖ್ಯಮಂತ್ರಿ ಅಂತ ಅವ್ರ ಬಗ್ಗೆನೂ ನಂಗೆ ಅಭಿಮಾನ ಇದೆ ಆದರೆ ಅವರು ಆ ಥರ ಎಲ್ಲ ಮಾತಾಡಬಾರ್ದು